ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. k.G.N.News.Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ನಮಸ್ಕಾರ ವೀಕ್ಷಕರೇ, ಕೆಜಿಎನ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ್ ಮೇಟಿ ಬಣದಿಂದ ಇಂದು ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನದ ಪಾದಯಾತ್ರೆ ಮುಖಾಂತರ ಹೋಗಿ ವಿಧಾನಸಭಾ ಮುಂದೆ ಹೋರಾಟದ ಮುಖಾಂತರ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಹೊಡೆಪ್ಪ ಬೋಗೂರ್, ರಾಜ್ಯಾಧ್ಯಕ್ಷರು ವಾಸುದೇವ್ ಮೇಟಿ, ಪ್ರಧಾನ ಕಾರ್ಯದರ್ಶಿ ಸಂಗಣ್ಣ ಬಾಗೇವಾಡಿ, ರಾಜ್ಯ ಸಂಘಟನಾ ಕಾರ್ಯಾಧ್ಯಕ್ಷರು ಮಹೇಶ್ ಹಿರೇಮಠ್ ಹಾಗೂ ಎಲ್ಲಾ ಜಿಲ್ಲೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಹಾಗೂ ಮಹಿಳೆಯರು ನೂರಾರು ಸಂಖ್ಯೆಯಲ್ಲಿ ಮನವಿ ಸಲ್ಲಿಸಿದರು. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವರದಿ ಮಹಮ್ಮದ್ ಅಲಿ ಬಾಡ್ಕರ್, ಹುಕ್ಕೇರಿ.
ರೈತ ನಾಯಕ ಗುಡುಗಿದರೆ, ರೈತ ಸಂಘ ಗುಡುಗಿದರೆ, ರೈತ ಸಂಘ ಗುಡುಗಿದರೆ.
ಇಲ್ಲೇ ಕೂತು ಚಳವಳಿ ಮಾಡೋಣ, ಇಲ್ಲಾಂದ್ರೆ ಮುಂದೆ ನುಗ್ಗಿ ಅರೆಸ್ಟ್ ಮಾಡಿದ್ರು ಸರಿ, ಮುಂದೆ ಹೋಗೋಣ. ರಾಜ್ಯಾಧ್ಯಕ್ಷರೇ, ದಯಮಾಡಿ ನೀವು ತಗೊಳ್ರಿ. ನಮಸ್ಕಾರ.
ನಾವೇನಿಲ್ಲಿ ದಬ್ಬಾಳಿಕೆ ಮಾಡಕ್ ಬಂದಿಲ್ಲ, ದರ್ಪ ತೋರ್ಸ್ಲಿಕ್ಕೆ ಬಂದಿಲ್ಲ. ನಾವು ನ್ಯಾಯಯುತವಾಗಿ ನ್ಯಾಯ ಕೇಳಕ್ ಬಂದೀವಿ. 4 ವರ್ಷದಿಂದ ನ್ಯಾಯ ಸಿಕ್ಕಿಲ್ಲ.
ಬಂದಂತೆ ಸರ್ಕಾರ.
ಸತತವಾಗಿ ನಾವ್ ಇಷ್ಟ ಅಧಿವೇಶನ ಬರ್ಲಾತ್ತೀವಿ. ನಮ್ಗೆ ಒಯ್ದು ಕುರಿಗಳು ಹೋಗಿಸ್ದಂಗ ಒಯ್ದು ಇದ್ರಾಗ ಹೋಗಿಸ್ತಾರ. ಆಮೇಲೆ ನಮ್ಗೆ ಯಾರು ಕೇಳಕ್ ಬರಲ್ಲ. ಒಮ್ಮೆ ಸಂಜೆಗೆ 5-6ಕ್ಕೆ ಬರ್ತಾರ. ಅವ್ರದೆಲ್ಲ ಹೊಟ್ಟಿ ತುಂಬಿದ ಮೇಲೆ ಮುಂಜಾನೆ ಬಂದ್ ಕೂತೀವಿ. ನೀರಿಲ್ಲ, ನಾಶ ಇಲ್ಲ. ಯಾವ ಪರಿಸ್ಥಿತಿ ರೈತರು ಯಾರು ಕೇಳಲ್ಲ. ನಾವ್ ಇವತ್ತಿನ ಜಾಗ ಬಿಟ್ಟು ಬರಲ್ಲ.
ಕಿಮ್ಮತ್ ಕೊಡ್ತಾ ಇಲ್ಲ.
ಸತ್ಯವಾದ ಮಾತು ಸರ. ಸತ್ಯವಾದ ಮಾತು ಹೇಳ್ತೀವಿ. ನಮ್ಗೆ ಇಲ್ಲೇ ಗೋಲಿ ಬಾರ್ ಮಾಡ್ರಿ, ಹೊಡ್ಸ್ಕೊಂಡ್ ಹೋಗ್ತೀವಿ. ಇಲ್ಲೇ ಗೋಲಿ ಬಾರ್ ಮಾಡ್ರಿ.
ನೋಡ್ರಿ.
ಏ ಕುಂಡ್ರಿ, ಕೇಳ್ರಿ, ಕೇಳ್ರಿ, ಕೇಳ್ರಿ. ಏ ಕೇಳ್ರಿ. ಏ ಮಾತಾಡ್ಬೇಡ್ರಿ. ಏ ಕುಂಡ್ರಿ ಅಂತಾರ, ಕುಂಡ್ರಿ, ಕುಂಡ್ರಿ.
ಪೊಲೀಸ್ ಪ್ರಕಟಣೆ. ಪ್ರತಿಭಟನಾ ಸ್ಥಳದಲ್ಲಿ ಈ ಕೆಳಕಂಡ ವಸ್ತುಗಳನ್ನು ನಿಷೇಧಿಸಲಾಗಿದೆ. ಅವು ಚಾಕು, ಸ್ಫೋಟಕ ವಸ್ತುಗಳು, ಆಯುಧಗಳು, ಲೈಟರು, ಬೆಂಕಿಪೊಟ್ಟಣ, ಪೆಟ್ರೋಲು, ಡೀಸೆಲು, ಬಾಟ್ಲಿಗಳು, ಚೂಪಾದ ವಸ್ತುಗಳು, ವಿಷ ಪದಾರ್ಥಗಳು, ಬೀಡಿ, ಸಿಗರೇಟು, ಲೈಟರ್ ಇವುಗಳೆಲ್ಲ ನಿಷೇಧಿಸಲಾಗಿದೆ.
ಉದಾಹರಣೆಗೆ ಒಂದೇ ಉದಾಹರಣೆ ಹೇಳಕ್ ಬಯಸ್ತೀನಿ.
ದಯವಿಟ್ಟು ಪ್ರತಿಭಟನಾಕಾರರು ಯಾರು ಈ ವಸ್ತುಗಳನ್ನ ಒಳಗಡೆ ತರುವಂತಿಲ್ಲ.
ತಾಲೂಕಿನಲ್ಲಿ ಎಲ್ಲ ಕಂಪ್ಲೀಟ್ ವರ್ಕ್ ಕಂಪ್ಲೀಟ್ ಆಗಿದೆ. ಬರೀ ಬಟನ್ ಒತ್ತೋದೊಂದೇ ಅದ. ಸುಮಾರು 70,000 ಎಕರೆಗೆ ನೀರಾಡ್ತದ.
ಚೆಕ್ಕಿಂಗ್ ಸಹಕರಿಸಬೇಕು. ತಮ್ಮ ಮೊಬೈಲ್ ಫೋನ್, ಪರ್ಸ್, ಹಣ ಇವುಗಳನ್ನು ಕೈಯಲ್ಲಿ ಇಟ್ಕೋಬೇಕು.
ಮಾಡ್ತಾ ಇದ್ದೀವಿ ಇವತ್ತು.
ಎಲ್ಲ ಪ್ರತಿಭಟನಾಕಾರರು ಸಾಲಾಗಿ ಬಿಡಬೇಕು.
ಈಗ ಇವತ್ತು ಏನು ಬಿಜೆಪಿ ಅವರು
ಪೊಲೀಸ್ ಪ್ರಕಟಣೆ: ಚಾಕು, ಸ್ಫೋಟಕ ವಸ್ತುಗಳು, ಆಯುಧಗಳು, ಲೈಟರು, ಪೆಟ್ರೋಲು, ಚೂಪಾದ ವಸ್ತು, ಬಾಟಲಿಗಳು, ಬೆಂಕಿಪೊಟ್ಟಣ, ವಿಷ ಪದಾರ್ಥ, ಡೀಸೆಲು, ಸಿಗರೇಟು, ಮದ್ಯ ಇವುಗಳನ್ನ ಇಲ್ಲಿ ಪ್ರತಿಭಟನಾ ಸ್ಥಳದಲ್ಲಿ ನಿಷೇಧಿಸಲಾಗಿದೆ. ಅಂತ ಯಾವುದೇ ವಸ್ತುಗಳಿದ್ದರೆ ಅಲ್ಲಿ ಡಸ್ಟ್ಬಿನ್ ಅಲ್ಲಿ ಹಾಕಬೇಕು. ಎಲ್ಲ ಸಾಲಾಗಿ ಬರ್ಬೇಕು. ತಮ್ಮ ಮೊಬೈಲ್ ಫೋನು, ಪರ್ಸು, ಕರ್ಚಿಫು, ಹಣ ಎಲ್ಲ ಕೈಯಲ್ಲಿ ಇಟ್ಕೋಬೇಕು.
ಏನು ವಿಜಯೇಂದ್ರ, ನಿನಗೆ ದಮ್ಮು ತಾಕತ್ತು ಹಂಗ ಹಿಂಗಂತ ಮಾಡ್ತೀರಿ. ರೈತರ ಸಾಲನ್ನ ನೀನ್ ಯಾಕೆ ತರ್ಸಕತ್ತೀರಿ? ನಿಮ್ ಬಾವುಟಗಳು ತಗೊಂಡು ಮಾಡ್ರಿ. ನಿಮ್ಮ ಕುಮಾರಸ್ವಾಮಿಗಳ ಬಯಸ್ತೀನಿ, ನಿಮ್ಮ ಜೆಡಿಎಸ್ ಬಾವುಟ ತಗೊಂಡು ಮಾಡ್ರಿ. ಕಾಂಗ್ರೆಸ್ನವರು ನಿಮ್ಮ ಬಾವುಟ ತಗೊಂಡು ಹೋರಾಟ ಮಾಡ್ರಿ. ಅದು ಬಿಟ್ಟು
ಈ ಬೆಂಕಿ ಪೊಟ್ಟಣ, ಲೈಟರು, ಬೀಡಿ, ಸಿಗರೇಟು, ಚಾಕು, ಹರಿತವಾದ ಆಯುಧಗಳು ಇವನ್ನೆಲ್ಲ ನಿಷೇಧಿಸಲಾಗಿದೆ.
ಮೋಸ ಮಾಡ್ತಕ್ಕಂಥ ಸಾಲ ಕೆಲಸ ಮಾಡಿದ್ರೆ
ತಂದಿದ್ರೆ ಅವನ್ನ ಎಲ್ಲಿ ಹೊರಗಡೆ ಇಟ್ಬಿಡಿ.
ಮುಂದೆ ನಿಮ್ಮ ಸಾಲನ್ನು ಕಸ್ಕೊಳ್ತಕ್ಕಂಥ ಕೆಲಸ ಮಾಡ್ತೀರಾ?
ಮೊಬೈಲ್ ಫೋನು, ಪರ್ಸು, ಕರ್ಚಿಫು, ನಿಮ್ಮ ದುಡ್ಡನ್ನ ಎಲ್ಲ ಕೈಲಿ ಇಟ್ಕೊಳ್ಳಿ ಚೆಕ್ ಮಾಡುವಾಗ.
ರೈತ ಸಂಘದ ನಿಜವಾದ ವಿರೋಧ ಪಕ್ಷ ಅಂದ್ರೆ ನಾವೇ ರೈತರು. ಇವತ್ತ ಒಬ್ಬ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ ವಿರುದ್ಧ ಸ್ಟೇಟ್ಮೆಂಟ್ ಕೊಡ್ತಕ್ಕಂಥ ತಾಕತ್ತಿಲ್ಲ. ಅದು.